ಯಾಕಂದ್ರೆ ಪದ್ಯ ಯಾವಾಗ ನಡೆದಾದ ಯಾವಾಗ ಹಾಡಬೇಕು ಅನ್ನತಕ್ಕಂಥ ಮೊದಲ ಆ ಪುಂಡು ತಮ್ಮಗ ಸ್ವಲ್ಪ ಎಚ್ಚರ ಇರ್ಬೇಕು.
ಹೌದು.
ಆ ಹಾಡೆಲ್ಲ ರಗಡ ಭಾರಿ ನಡೆದದ.
ಬಾರಿ.
ಭಂಡಾರ ಹೊಗೆ ಹಾರಬೇಕು, ಭಂಡಾರ ಹುಡಿ ಹಾರಂತದ ಪದ್ಯ ಹಿಡ್ದಾನ.
ಹಾರ್ತ ಹಾ.
ಆ ಒಂದು ನುಡಿ ಹಾಡ್ತಾನ, ಹಂಗೆ ಲಂಗದವಣಿ ತರ್ತಾನ. ಒಂದ್ ನುಡಿ ಹಾಡ್ತಾನ, ಅದ್ರ ಲಂಗದವಣಿ ತರ್ತಾನ.
ಯಾಕೋ ಲಂಗ ಕಡೆ
ಹಾಡಬೇಕು, ಶಾರ್ಟ್ಕಟ್ ಹಾಡಬೇಕು.
ದಾವಣಿ ಕಡೆ.
ಯಾವ್ದಾಟಾಗ ಹಾಡಿನಂದಿರ್ಬೇಕು, ಲಾಸ್ಟಿಗೆ ನೀ ತಿಳಿಸಿರ್ಬೇಕು, ಅದು ಮಜಾ ಇರ್ತದೆ. ಅದಕ್ಕೆ ಪೂಜಾರಿ ಹೆಂಗಪ್ಪ ಅಂದ್ರ
ಹೆಂಗಪ್ಪ? ಯಾಣ ಬಾಬಾ?
ಗಟ್ಟಿ ಆಡತಕ್ಕಂಥದ್ದು ಉಳದಾದ ಸೊಳ್ಳು ಅಂತಕ್ಕಂಥದ್ದು ಕಡಿಗಾಗಿ ಹೋಗ್ಯಾದ, ಹೌದಿಲ್ಲ?
ಹಾ. ಹೌದು ಹೌದು. ಹಾ.
ಅದಕ್ಕ
ಹಾ.
ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ
ಮುತ್ತೆ ಮಾಳಿಂಗರಾಯ
ಹಗಲೇ ರಾತ್ರಿ ರಾತ್ರಿ ಹಗಲು ಮಾಡಿ ದುಡಿದ ಗುರುವಿನ ಸಲುವಾಗಿ.
ದುಡಿದು ಗುರುವಿನ ಸಲುವಾಗಿ.
ಹಾ, ಹಂಗ ಯಾವ ಗೋಲಿಗೆ ಎಂಬುದು ಗೋವಿಂದಪುರ, ರೇವತಿ ಎಂಬುದು ರಾಜನ ಹಟ್ಟಿ, ಚಡಚಣ ಎಂಬುದು ಚಾಣಕ್ರಾಯನ ಕೋಟಿ, ಉಮ್ಮುರ್ಜ್ ಎಂಬುದು ಮುಳ್ಯಾನ ಹಟ್ಟಿ, ಭಂಡಾರ ಕೋಟೆ ಎಂಬುದು ಕಳ್ಳರ ಕೌಂಟಿ.
ಹೌದು. ಹಾ. ಹೌದು. ಪಾಟಿ. ಉಮಳನ ಹಟ್ಟಿ. ಹೌದು.
ಯಾವ ನನ್ನ ಅರಸ ಕರಿಗೌಡ ಕೆಂಚಗೌಡರು ಬಾರ ಹಳ್ಳಿ ಮುರಿದು ಬಾರಾಮತಿ ಮಾಡಿದ್ರು, ತೀರಾ ಹಳ್ಳಿ ಮುರಿದು ತೀರಾಮತಿ ಮಾಡಿದ್ರು, ಬಾರಾಮತಿಯ ಗೌಡಿಕೆ ಮಾಡಿದ್ರು, ತೀರಾಮತಿಯ ಅರಸಿಕ್ ಮಾಡಿದ್ರು.
ಹಾ. ಹೌದು. ಹೌದು. ಮಾಡಿ.
ಅವಾಗ ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದ ಕಾಲಕ್ಕ ಯಾವ ನಮ್ಮ ಕೆಂಚಗೌಡ ಕರೆದ ನಾಲ್ಕು ಮಂದಿ ಮಕ್ಕಳಿಗೆ ಕೇಳ್ತಾನ.
ಯಾರಂತ ಬಾಬಾ? ಹಾ. ಯಾರತ್ತ?
ಆಲಕರಾಯಿಗ, ಪಾಲಕರಾಯಿಗ, ಸೈನಿಕ ಮತ್ತು ಭಮ್ರಾಯಿಗ.
ಬಂಬುರ ಈಗ.
ನಾಲ್ಕು ಮಂದಿ ಮಕ್ಕಳಿಗೆ ಏನು ಕೇಳ್ತಾನ ಕರಿಗೌಡಪ್ಪ ಅಂದ್ರ,
ಯಾರತ್ತೋ ಬಾಬಾ?
ನೋಡಪ್ಪ, ನಮ್ಮ ಏಳತಲಿ ಗುರು ಸೊನ್ನಾರಿ ಸಿದ್ಧ ಕೊಟ್ಟಂತ ಕಿಲ್ಲಾರಗಳಿಗೆ ಹೈರಾಣ ಬಂದದ, ಬಾರಾಮತಿಗೆ ಬರಗಾಲ ಬಿದ್ದದ, ನೀರಿನ ಶಿಯಾಳ ಬಿದ್ದದ, ಮೇವಿನ ಬಹಳ ಹೈರಾಣ ನಡೆದದ.
ಹೌದು. ಹೌದು ಹೌದಪ್ಪ.
ಮಕ್ಕಳ ಈ ಊರು ಬಿಟ್ಟು ನೂರ ಹರದಾರಿ ಹೋದ್ರು ಸಹಿತ ಮೇವಿದ್ದಲ್ಲಿ ಮೇಯಿಸಿಕೊಂಡು ನೀರು ತಲೆ ಕುಡಿಸಿಕೊಂಡು ಯಾರು ಮರಳಿ ಊರಿಗೆ ಬರ್ತೀವಿ ಅಂತೇಳಿ ಈ ಈಳೆ ಎತ್ತರಿ ಮಕ್ಕಳ ನಮಗ್ ಮಾತು ಕೊಡ್ರಿ ಅಂತೇಳಿ ಕರಿಗೌಡ ತನ್ನ ಮಕ್ಕಳಿಗೆ ಹೇಳ್ತಾನ.
ಹಾ ಹಾ. ಉಳಿಸಿಕೊಂಡು ತನ್ನ ಮಕ್ಕಳಿಗೆ.
ಅವಾಗ ಕರಿಗೌಡನ ಮಕ್ಕಳು ಹೇಳ್ತಾರ, ಕೆಂಚಗೌಡನ ಮಕ್ಕಳು ಹೇಳ್ತಾರ.
ಯಾರತ್ತೋ? ಯಾರತ್ತ?
ಅವಾಗ ಕೆಂಚಗೌಡನ ಮಕ್ಕಳು ನಾಲ್ಕು ಮಂದಿ ಆಲಕರಾಗಿ ಪಾಲಕರಾಗಿ ಸೈನಿಕ ಬೊಮ್ಮರಾಯ ಹೇಳ್ತಾರೆ, ಅಪ್ಪ ಇಂಥ ನಮ್ಮ ರಾಜ್ಯ ದರ್ಬಾರವನ್ನ ಬಿಟ್ಟು, ಇಂಥ ಭೂಮಿ ಸೀಮೆಯನ್ನ ಬಿಟ್ಟು ಈ ತೊಗಲಗರ ಬೆನ್ನ ಹತ್ತಿ ನಮಗೆ ಹೋಗೋದು ಸಾಧ್ಯವಿಲ್ಲ, ನಾವು ಹೋಗುದಿಲ್ಲ ಅಂತ ಹೇಳಿದ್ರು.
ಹಾ ಹಾ. ಹೌದು. ಹೌದು ಹೌದಪ್ಪ.
ಅವಾಗ ಕರಿಗೌಡನ ಮಕ್ಕಳು ಯಾರು?
ಯಾರಪ್ಪ?
ತುಕಾಪ್ರಾಯ ಮತ್ತು ತಮ್ಮ ಸೋಮರಾಯ.
ಹಾ.
ಇವರು ಸಿದ್ಧ ಪುರುಷರು, ಮುಂದೆ ಆಗುವ ಹೇಳುವರು, ಮುಂದೆ ಹಿಂದೆ ಆಗುವುದು ಹೇಳುವರು.
ಹೌದು. ಆರು ಸುದ್ದಿ ಹೇಳೋರು ಮುಂದೆ ಆರು ಸುದ್ದಿ ಹೇಳೋರು.
ಇಂಥ ರೇವಣ್ಣ ಸಿದ್ಧನ ಉದ್ಧಾರವನ್ನೇ ತಾಳಿ ದರಿಗಿಳಿರ್ತಕ್ಕಂಥ ತುಕಾಪ್ರಾಯ ಗೌಡ ಹೇಳ್ತಾನ ತಂದಿ ಕರಿಗೌಡಗ, ಯಪ್ಪ, ನಮ್ಮ ಏಳತಲಿ ಗುರುವ ಸೊನ್ನಾರಿ ಸಿದ್ಧ ಕೊಟ್ಟ ಈ ಚೆನ್ನಿಗೆ ಏಳುನೂರ ಕಿಲ್ಲಾರಗಳನ್ನು
ಯಾರತ್ತ? ಹೌದು.
ಬೆನ್ನ ಹತ್ತಿ ಮೇವಿದ್ದಲ್ಲಿ ಮೈಸಿಕೊಂಡು ನೀರಿಲ್ಲ ನೀರಿದ್ದಲ್ಲಿ ಕುಡಿಸಿಕೊಂಡು ಬರ್ತೀವಂತ ಹೇಳಿ ಮಾತು ಕೊಡ್ತಾರ.
ಹಾ ಕುಡಿಸಿಕೊಂಡು
ತಂದಿಗೆ ಬಹಳ ಸಂತೋಷ ಆಗ್ತದ.
ಹೌದು ಹೌದಪ್ಪ.
ಅವಾಗ ಮಕ್ಕಳು ತಂದಿ ಮಾತು ಕೇಳಿ ಮಾತಿಗೆ ಮನ್ ಮಾನ್ಯತೆ ಕೊಟ್ಟು ತಮ್ಮ ಏಳುನೂರ ಕಿಲ್ಲಾರಗಳನ್ನು ಹೊಡ್ಕೊಂಡು ಊರು ಬಿಡುತ್ತಾರೆ.
ಕೊಟ್ಟು ಹೊಡ್ಕೊಂಡು
ಹೆಂಗಪ್ಪ ಅಂದ್ರ, ಯಾವ ಅಮೃತಬಾಯಿ ತುಕಾಪರಾಯನ ಮಾಡದಿ, ಸೋಮರಾಯನ ಮಾಡದಿ ಕಣಬಾಯಿ.
ಹೆಂಗಪ್ಪ? ಮಡದಿ, ಹಾ
ಖರೆ ಕನುಬಾಯಿ ಹೊಟ್ಟಿಲೆ ಮಕ್ಕಳು ಹುಟ್ಟಿಲ್ಲ, ಅಮೃತಬಾಯಿ ಹೊಟ್ಟಿಲೆ ಚಕ್ರಾಯ ಮಾಳಿಂಗರಾಯ ಹುಟ್ಟ್ಯಾರ.
ಹುಟ್ಟಿಲ್ಲಪ್ಪ. ಹುಟ್ಟ.
ಆದ್ರೆ ಕಣಬಾಯಿ ಉಡಿ ಒಳಗ ಬೆಳೆದಾರ.
ಹೌದಪ್ಪ.
ಹಂಗ ಊರು ಬಿಟ್ಟು ಹೋಗುವ ಸಮಯದಲ್ಲಿ ದುಃಖ ಮಾಡಿ ಅಮೃತಬಾಯಿ ಅಂತಾಳ,
ಹಾ ಯಾರ ತಗೊಬ?
ಈಗ ನನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಸಣ್ಣ ಮಕ್ಕಳು ಬ್ಯಾಸಿಗೆ ಬಿಸಿಲಾಗ ಹೊಂಟುವಲ್ಲ, ಒಂದು ವೇಳೆ ಕಣಬಾಯಿ ತಂಗಿ ಉಡಿ ಒಳಗ ಹಕ್ಕಿನ ಜೋಪಾನ ಮಾಡ್ಯಾಳ, ಉಣಿಸ್ಯಾಳ, ತಿನಿಸ್ಯಾಳ.
ಹಾ ಹಾ ತಿನ್ಸಳ.
ಒಂದು ವೇಳೆ ಬ್ಯಾಸಿಗೆ ಬಿಸಿಲಾಗ ಮಕ್ಕಳು ಹೈರಾಣ ಆಗ್ತಾವಂತೇಳಿ ನನ್ನ ಮಕ್ಕಳು ನಾ ತಗೊಂಡನಂದ್ರ ನನ್ನ ತಂಗಿಯ ಮನುಷ್ಯಗೆ ನೋವಾಗಂಗದ, ನನ್ನ ಹೊಟ್ಟೆಗೆ ಹುಟ್ಟಿದ್ರ ಮಕ್ಕಳು ಕಸುಗೋತಿದ್ದಲ್ಲ ಏನಂತ ಹೇಳಿ ಈ ಕೆಟ್ಟ ಮನಸ್ಸು ಆಗಂಗದ ನನ್ನ ತಂಗಿಗೆ.
ತಿಳಿದುಕೊಂಡು. ಹಾ ಹೌದು. ಕನ್ನವ
ನನ್ನ ಮಕ್ಕಳ ಹೈರಾಣ ಆದ್ರೆ ಚಿಂತಿಲ್ಲ, ನನ್ನ ತಂಗಿ ಕಣಬಾಯಿ ಮನಸ್ಸಿಗೆ ನೋವಾಗಲಾರ್ದಂಗ ನೋಡ್ಕೋಬೇಕಂತೇಳಿ ಗಟ್ಟಿ ಮನಸ್ಸು ಮಾಡಿದ್ರು, ಮನಸ್ಸು ಕಲ್ಲು ಮಾಡಿದ್ರು ಅಮೃತಬಾಯಿ.
ತಾಯಿ ಅಮೃತ ಬಾಯಿ. ಹೌದಪ್ಪ.
ಅವಾಗ ಅಮೃತಬಾಯಿ ತಂಗಿ ಆಗಿರ್ತಕ್ಕಂಥ ಕನಬಾಯಿ ಸಂಕಲ್ಪ ಮಾಡ್ತಾಳ, ಖರೆ ಇಂಥ ಬ್ಯಾಸಿಗೆ ಬಿಸಿಲಾಗ ಗಂಟೆಗ ಬಾಳೆ ಕಡ್ಕೊಂಡು ಏಳುನೂರ ಕಿಲ್ಲರ ಹೊಡ್ಕೊಂಡು ಊರು ಬಿಟ್ಟು ನಡೆದು ತಾಯಿಯ ಮಕ್ಕಳಿಗೆ ಅಗಲಿಸಿದ್ರ ನನಗ ಪಾಪ ಗಿಪ್ಪ ಹತ್ತದೇನೋ.
ಯಾರು ಹೇಳ್ತಾರಪ್ಪ? ಹೊಡ್ಕೊಂಡು. ಹೌದು.
ಒಂದು ವೇಳೆ ನನ್ನ ಕೈ ಒಳಗ ಆಡ್ಯಾವ ಮಕ್ಕಳು ಬೆಳೆದವ ಚಕ್ರಾಯ ಮಾಳಿಂಗರಾಯಿಗ ತುತ್ತಿಟ್ಟು ಉಣಿಸಿನಿ, ಖರೆ ನಾ ಒಂದೆಳೆಕ ಬ್ಯಾಸ್ಯಾಗ ಮಕ್ಕಳು ಹೈರಾಣ ಅವತ್ತೇಳಿ ತಾಯಿ ಬಲ್ಲಿ ಒಯ್ದು ಬಿಟ್ರ ನನ್ನ ಕ ತನ್ನ ಹೊಟ್ಟೆ ಒಳಗ ಹುಟ್ಟಿದ್ರಂದ್ರ ಮಕ್ಕಳು ಬಿಟ್ಟು ಹೋಗ್ತಿಲ್ಲ ಅಂತೇಳಿ ಅನ್ಕೊಂಗ ನನ್ನ ಅಕ್ಕ ಅಮೃತ ಬಾಯಿ ಅಂತೇಳಿ ಅಕ್ಕಿನ ಮನಸ್ಸಿಗೆ ತಿಳ್ಕೊ.
ಹೌದು. ಬಿಟ್ಟು. ಹೌದು ಹೌದಪ್ಪ.
ಹಿಂಗ ಸಣ್ಣ ಮಕ್ಕಳು ಕಿಲ್ಲಾರ ಬೆನ್ನ ಹತ್ತಿ ಬಾರಾಮತಿಯನ್ನ ಬಿಟ್ಟು ಮುಂದೆ ಕರಡಿ ಗುಡ್ಡಕ್ಕೆ ಬಂದು ವಸ್ತಿ ಹೋಗತ್ತಾರ.
ಹಾ
ಮೇವು ಇದ್ದಲ್ಲಿ ಮೈಸ್ತಾರ, ನೀರಿದ್ದಲ್ಲಿ ಕುಡಿಸ್ತಾರ.
ಕುಡಿಸಿ.
ಇಂಥ ಸಿದ್ಧಟಿಗೆ ಹೇಳ್ಕೊಂತ ಹೋದ್ರ ಒಂದು ಹಗಲ ಒಂದು ರಾತ್ರಿ ಅದ್ರ ಮುಗಿಲಾರ್ದದ.
ಮುಗಿಲಾರ ಕೆಲಸ ಅದ.
ಅದಕ್ಕ ಇಲ್ಲಿ ನನ್ನ ಆತ್ಮೀಯ ಬಂಧುಗಳೇ, ಹಾಲು ಮತ್ತು ವಿಷಯ ಹ ಆಗ್ಯದ.
ಹಾ ಹಾ ಟೈಮ್ ನಾಲ್ಕೂವರೆ ಗಂಟೆ ಆಗೈತಿ. ಹಾ ಹಾ
ಹೆಂಗಪ್ಪ ಅಂದ್ರ ಈಗ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಾಜ ಇಪ್ಪತ್ತೊಂದು ಲಕ್ಷ, ಉದ್ವಜ ಇಪ್ಪತ್ತೊಂದು ಲಕ್ಷ, ಇರುವ ಎಂಬತ್ತು ನಾಲ್ಕು ಲಕ್ಷದೊಳಗೆ ಮಾನವ ಜನ್ಮ ಬಹಳ ಶ್ರೇಷ್ಠ.
ಓ ತೋಟಲ್ಲ ಜೀವರಾಶಿ ಒಳಗ
ಮಾನವ ಜನ್ಮನೇ ಶ್ರೇಷ್ಠ ಅನ್ಕೋತ ಬಂದೀವಿ
ಮಸ್ತರ ಜೀವರಾಶಿ ಒಳಗ ಮಾನವ ಜನ್ಮ ಶ್ರೇಷ್ಠರೇ.
ಅನ್ಕೋತ ಬಂದೀವಿ ಅದಕ್ಕೆ ಖರೆ ಅನ್ಕೋತ ಬಂದೀವಿ, ಕೆಲಸ ಏನಾಗಿಲ್ಲ.
ಹೌದು ಹೌದಪ್ಪ. ಕೆಲಸ ಬಂದಿಲ್ಲ.
ನಾವು ಯಾವಾಗ ಬಿಡ್ಬೇಕಂತೀವಿ ಅದು ಬಿಟ್ಟಿಲ್ಲ, ಯಾವಾಗ ನಾವು ಕುಡಿಬೇಕಂತೀವಿ ಅದು ಕುಡಿಯಲ್ಲ.
ಹಾ ಹಾ ನಾವು ಕುಡಿತೇವ, ನಾಳೆ ಹೋತು.
ಹಿಂಗ ಆ ಇಂಥ ವಿಷ ಪದಾರ್ಥಗಳನ್ನ ನಾವು ಸೇವಿಸಿಕೊಂಡು ನಾವು ಹಾಳಾಲಕತ್ತೀವಿ.
ಹಾ ಹಾಳ ನಮ್ಮ ಶರೀರಕ್ಕ.
ಅದಕ್ಕೆ ನನ್ನ ಹಾ ನನ್ನ ಆತ್ಮೀಯ ಬಂಧುಗಳೇ, ಒಂದೂರೊಳಗ ತಾಯಿ ತಂದಿಗೆ ಅವಳಿ ಜವಳಿ ಎರಡು ಮಕ್ಕಳು, ಅವಳಿ ಚಳಿ ಇದ್ದಂಗ ಹಿಂದ ಮುಂದೆ ಎರಡು ಅಣ್ಣ ತಮ್ಮರ ಗಂಡು ಮಕ್ಕಳು ಹುಟ್ಟ್ಯಾವ.
ಹಾ ಹಾ ಎರಡು ಮಕ್ಕಳು ನಿಂಬರ್ಗತ್ತಿ ಊರಾಗ.
ಆ ಒಂದು ಹಳ್ಳ್ಯಾಗ ಇರ್ಲಿ.
ಹಾ ಹಳ್ಳಿ ಹಾ
ಆದ್ರ ಅಣ್ಣ ಏನ್ ಮಾಡ್ತಿದ ಅಂದ್ರ ತಂದಿ ಎರಡೂ ಮಕ್ಕಳಿಗೆ ಜನ್ಮ ಕೊಟ್ಟ ಕೂಡಲೇ ತಂದಿ ತೀರ್ಕೊಂಡು ಹೋಗ್ಯಾನ.
ತಂದೆ ತೀರ್ಕೊಂಡು ಹೋದ.
ತಾಯಿ ತಕ್ಕಿ ಎರಡೂ ಮಕ್ಕಳಿಗೆ ಜೋಪಾನ ಮಾಡ್ಯಾಳ.
ಹೆಂಗ?
ದುಡ್ದೇನಂದ್ರ ಹೊಲ ಇಲ್ಲ.
ಹಾ ಹಾ
ಆ ಏನೇ ಒಂದು ಮಕ್ಕಳಿಗೆ ಸಲಬೇಕಾದ್ರೆ ಕುರ್ಪಿ ತಂದು ಕೆತ್ತಿ ಸಂಕಾರ ಹೊಲ್ಲನ ಕಾಲ ಕಡಿ ತಂದು ಉಣಿಸ್ತಿದ್ರು.
ಮತ್ತೊಬ್ಬರ ಹೊಲಕ್ಕೆ ಹೋಗಿ. ಹೌದಪ್ಪ
ಹೆಂಗ ಸಣ್ಣ ಮಗನಿಗೆ ಸಾಲಿಗೆ ಹಾಕಿದಳು, ದೊಡ್ಡವನಿಗೆ ಒಕ್ಕಲ್ತನ ಛಲೋ ಮಾಡಿದಳು.
ಹೌದಪ್ಪ.
ಹೆಂಗ ಹೊಲ ಮಾಡಿದ್ದ, ಹೊಲದಾಗ ಜೋಳದ ರಾಶಿ ಆಗಿತ್ತು, ಎಲ್ಲಾ ರಾಶಿ ಮನೆಗೆ ಹೊಡೆದಿದ್ರು.
ಹಾ ಹೌದು. ಹಾ
ಆದ್ರ ಐತಾರ್ಕೊಮ್ಮ ತಮ್ಮಗ ಕರ್ಕೊಂಡು ಹೊಲಕ್ ಹೋಗ್ತಿದ್ದ, ಈ ಒಕ್ಕಲ್ತನ ಕಲಿಸ್ಬೇಕಂತ ಹೇಳಿ ಕಲಿಸತ್ತೆ ಹೋಗ್ ಹೋಗ್ತಿದ್ದ.
ಆಯ್ತಾರ್ಕೊಮ್ಮೆ ಹವಕಲ್
ಅವಾಗ ಒಂದು ದಿವಸ ಏನಾಯ್ತಪ್ಪ ಅಂದ್ರೆ, ಸಾಲ್ಯದಿಂದ ಮಗ ಶನಿವಾರ ಸೂಟಿತ್ತ ಐತಾರ ತಗೊಂಡು ಹೊಂಟ ತಮ್ಮಗ, ಎಲ್ಲೋ ತಮ್ಮ ಹೊಲಕರಿ ಹೋಗೋದದ, ನೀ ನೆಗ್ಲ ಹುಡಕತ್ತಿ, ಸ್ವಲ್ಪ ನೀವು ಸ್ವಲ್ಪ ಹೇಳುವಳಗ ತೊಂದರೆ ಕೊಡ್ಬೇಡ್ರಿ, ಯಾಕಂದ್ರ ಮಾತಿನ ತಾತ್ಪರ್ಯ ಹಂಗದ.
ಯಾರಂತ ಬಾಬಾ? ಹಾ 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 ಹೌದು.
ನೀವು ಇನ್ನ ಹಾಡೋನು ಹೆಚ್ಚಿಗಂದ್ರೆ ಇನ್ನ ಮುಂಜಾನೆ ಸ್ವಲ್ಪ ಹೆಚ್ಚಿಗೆ ಹಾಡ್ತೀವಿ, ನಿಮ್ಮ ಅಭಿಪ್ರಾಯಕ್ಕೆ ನಾವು ಮೋಸ ಮಾಡಲ್ಲ.
ಒಂದೇ ಇಲ್ಲ
ವಿಷಯ ಹೇಳುವಾಗ ಅಡ್ಡ ಬರಬೇಡ್ರಿ, ತಿಳ್ಕೊರಿ.
ಹಾ ಇಷ್ಟೇ.
ಯಾಕಂದ್ರ ನಾವು ಮ್ಯಾಗ ಟೇಜ ಮ್ಯಾಲ ನಮಗ್ ನಿಂದಿಸಿದ ನಿಮಗಿಂತ ನಾವೇನ ದೊಡ್ಡವ್ರಲ್ಲ, ಹಾಡೋರು ದೊಡ್ಡವ್ರಲ್ಲ, ಕೇಳೋರು ದೊಡ್ಡವ್ರು.
ಹಾ ಹಾ
ನೀವು ಚಂದ ಕೇಳ್ತೀರಿ ಅಂತ ನಾವು ಹೇಳಕತ್ತೀವಿ ನಿಮ್ಮ ಮಕ್ಳು.
ನಿಮ್ ಕೇಳ ನಿಮ್ ಕೇಳಿರ್ತ ನಾವು ಬಂದಿದ್ದೆವು.
ಹಾ ಅದಕ್ಕ ಹೊಲದಾಗ ಬಡಿಮೆ ಅದ ಕಂಟಿ ಹಸ್ತೀನಿ ತಮ್ಮ, ನೀನ್ ಎಗ್ಲಿ ಹೂಡಕತ್ತಿ ಅಂತ ಹೇಳಿ ತಮ್ಮ ಕರ್ಕೊಂಡು ಗಾಡಿ ಕಟ್ಕೊಂಡು ಹೊಂಟ.
ಹಾ ಹಾ
ತಾಯಿ ತಕ್ಕಿ ಯಪ್ಪ ತಮ್ಗಳೇ ಸ್ವಲ್ಪ ಮಕ್ಕಳೇ ತರಬ್ರಿ ಗಾಡಿ, ಇದ್ದಂತದ ತಂಗಳ ತುಕುಡಿ ಅದಾವ, ಹಿಂಡಿ ಅದ, ಆ ಇದಿಟ್ಟು ಹಸು ಹಣ್ಣು ತಮ್ಮ ಹಸ್ನಪ್ಪ ಅಂದ್ರೆ ಉಂಡ್ರಿ, ಬಿಸಿ ರೊಟ್ಟಿ ಮಾಡ್ಕೊಂಡು ಮೊಸರು ಹಿಂಡಿ ತರ್ತೀನಿ, ಅಲ್ಲಿ ತಾನ ಸ್ವಲ್ಪ ಆಸರ ಅಂತೇಳಿ ಕಟ್ಟಿ ಕೊಟ್ಟಳು ಬುದ್ಧಿ ಬರ್ತೀನಿ.
ಹಾ ನಿಂದ್ರಿ. ಹಾ ಹಾ ಮತ್ತ ಮಧ್ಯಾಹ್ನ ಹೊತ್ತಿಗೆ ಬರ್ತೀನಿ. ಹಾ
ಅವಾಗ ಅಣ್ಣ ತಮ್ಮ ಬಂದ ತಮ್ಮಗ ನೆಗ್ಲಿ ಹೂಡಿ ಕೊಟ್ಟ.
ಹುಡಿ ಕೊಟ್ಟು
ಅಣ್ಣ ಹದನ ಕೊಡ್ಲಿ ತೊಂದು ಕಡ್ಡಿ ಕಡ್ದ ಬಡಿಮೆ ಹಚ್ಚಲಕತ್ತ.
ಮನಗಂಡ ಕೊಡ್ಲಿ ಮಸದು.
ಅವಾಗ ತಮ್ಮಿದ್ದವನ ಹೆಗ್ಲಿ ಒಂದು ಒಂದು ಮಲವು ಹೋಗಿ ಬಂದ ಎರಡನೇ ಮಲವಿಗೆ ಭೂಮಿ ಒಳಗ ಒಂದು ಬಂಗಾರದ ಹಾಂಡೆ ಆತ.
ಹಾ ಬಂಗಾರ ಹಾಂಡ್ಯ.
ಅವಾಗ ಬಹಳ ಬಡತಾನ, ಬಂಗಾರ ಹಾಂಡ್ಯ ನೋಡಿ ಹಿಂಗ ತೆರೆದು ನೋಡ್ತಾನ, ಮಣ್ಣ ಒಳಗ ಬಂಗಾರ ತುಂಬಿ ಅದ.
ಹಾ ನೋಡಪ್ಪ ಬಂಗಾರ ಹಾಂಡ್ಯ.
ಬಹಳ ಖುಷಿ ಆಯ್ತು. ಅಣ್ಣ ಅಣ್ಣ ಅಂತೇಳಿ ಒಂದು ಸೌಣ ಕೂಗಿ ಕರಿತಾನ.
ಹಾ
ಯಾನಾಯ್ತು ನಮ್ಮ ತಮ್ಮಗ, ಏನಾರೇ ಮುಟ್ಟುತ್ತೇನು, ಏನ ತ್ರಾಸ ಐತಿ ಅಂತೇಳಿ ಕಂಟಿ ಕಡೆ ಅದ ಬಿಟ್ಟು ಓಡಿಕೋತು ಬರ್ತಾನ.
ಹಾ ಹೌದ್
ಯಾಕೋ ತಮ್ಮ ಏನಾಯ್ತು ನಿನಗ ಹಲಬುದಿಲ್ಲ ಅಂದಾಗ, ಅಣ್ಣ ಇದು ನೋಡು ಬಾ ಭೂಮಿ ಒಳಗೆ ಏನಿರ್ತದ.
ಹೌದ್ ಹೌದಪ್ಪ.
ಅಣ್ಣ ಬಂದು ನೋಡ್ತಾನ, ಬಡತನ ಮಣಿ ಹಾಂಡೆ ತರದ ನೋಡ್ರೆ ಒಂದು ಸೌಣ ಹೊಳಿಲಾಕತ್ತಾವ, ಬಂಗಾರದ ಲಾಣೆ ಅದಾವ.
ಹೌದ್ ಲಾಡ ಚಿಹ್ನೆ.
ಬಂಗಾರಕ್ ನೋಡಿ ಅಣ್ಣಂತನ ತಮ್ಮ, ಇದು ಗಡಬಡ ಮಾಡಬೇಡ, ಯಾಕಂದ್ರೆ ಇದು ಕೆಟ್ಟ ಕಲಿಕಾಲದ, ಇದು ಒಂದ್ ಹೇಳಕ ಪಬ್ಲಿಕ್ ಗೊತ್ತೈತಪ್ಪ ಅಂದ್ರೆ ನಾವು ಪೊಲೀಸ್ ಠಾಣದ ಕಮ್ಮಿ ಅಣಸ್ಬೇಕಾಗ್ತದ.
ಹೌದ್ ಹಾ ಅವಸರ ಮಾಡ್ಲಕ್ ಹೋಗ್ಬೇಡ. ಹಾ ಹಾ
ತಮ್ಮ ಸ್ವಲ್ಪ ನೀ ಸಭಾನ ತಾಳು, ಇದಕ್ಕೆ ರಾತ್ರಿ ಮಾಡುವ ಅಂತೇಳಿ ವಿಚಾರ ಮಾಡೋದು.
ಹಾ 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 ನಮ್ಮ ಅಗಳೇ ಬರೇ ಸೋಂಡ್ ಹೆಚ್ಚಾದ್ರ ಅಗಳೇ ಇದು ಮಾಡಕತ್ರ ಪೊಲೀಸರ ಅಗಳಲ್ಲಿ.
ಹ ಹೆಂಗ ಅವಾಗ ತಮ್ಮಗ ಹಸ್ತಾನಂತೇಳಿ ಆ ಬುತ್ತಿ ಬಿಚ್ಚಿ ಕೊಟ್ಟ.
ಹಾ ಬಿಚ್ಚ ಕೊಟ್ಟು
ತಮ್ಮ ನೀ ಒಂದು ತುತ್ತು ಊಟ ಮಾಡು ತಮ್ಮ ಅಂತ ಹೇಳ್ದ.
ಹೌದಪ್ಪ.
ತಮ್ಮ ಹಸ್ತಿದ್ದ ಆ ಕಟ್ಟಿ ರೊಟ್ಟಿ ಅದ್ರಾಗ ಒಣ ಪುಡಿ ಖಾರ ಮ್ಯಾಗ ನೀರ್ ಹಾಕೊಂಡು ಉಳ್ಳಕತ್ತ ಹೊಟ್ಟೆ ಹಸ್ತ ಸಣ್ಣ ತಮ್ಮ.
ಹಾ ಪುಡಿಕಾರ. ಹೌದು.
ಅವಾಗ ಬಂಗಾರಕ್ಕೆ ನೋಡಿ ಅಣ್ಣನ ಮನಸ್ಸು ಚೇಂಜ್ ಆಗ್ಲಕ್ಕ ಚಲೋ ಆಯ್ತು.
ಹ್ಯಾಂಗ ಛೇದ?
ಖರೆ ಈ ಬಂಗಾರ ನಾನು ಒಬ್ಬನೇ ತಗೋಬೇಕಲ್ಲ, ಇದು ಒಂದು ವೇಳೆ ನಮ್ಮ ತಮ್ಮನ್ನ ಕರ್ಕೊಂಡು ಹೋದ್ರ ಇದು ಪಾಲ ಎರಡು ಅಥವಾ ಒಂದು ಪಾಲ ಮಾಡಬೇಕು, ನಾನೇ ಶ್ರೀಮಂತಿಕ ಆಗ್ಬೇಕು, ತಮ್ಮನ್ನ ಕೊಲೆ ಮಾಡ್ಬೇಕಂತೇಳಿ ವಿಚಾರ ಮಾಡುದು.
ಹಾ ಹಾ ನಾವೊಬ್ಬನೇ ಆಗ್ಬೇಕು. ಮನಸ್ಸಿನ ಗಂಡನ ಮನಸ್ಸಿನಾಗ
ಹ ಅಣ್ಣನ ಮನಸ್ಸು ಪರಿವರ್ತನೆ ಚಂದ ಆಗ್ಲಿಲ್ಲ, ಕೆಟ್ಟ ಮನಸ್ಸು ಬಂದು ತಮ್ಮನ ಕೊಲೆ ಮಾಡ್ಬೇಕಂತೇಳಿ ಲೈಟ್ ಕುಂಬಕ ಕೊಳ್ಳಿ ಮಸಿಲಕತ್ತ ನನ್ನ ಆತ್ಮೀಯ ಬಂಧುಗಳು.
ನೋಡಿ ಎಂತ ಮನಸ್ಸು. ಹಾ ಹಾ ಹರತ ಕೊಳ್ಳಿ.
ಅವಾಗ ಸ್ವಾಭಾವಿಕ ತಮ್ಮ, ಅಣ್ಣ ನೀ ಯಾಕೆ ಕೊಳ್ಳಿ ಮಸಿಲಾಕತ್ತಿದ್ ಕೇಳದ.
ಮನ ತಮ್ಮ ಸಂಶಯ ಬಂದು ಹಾ
ತಮ್ಮ ಹಾ ತಮ್ಮ ನೀ ಊಟ ಮಾಡೋ ಸುಮ್ಮ ಸ್ವಲ್ಪ ಆ ಕೊಳ್ಳಿ ಮಂಡಾಗ್ಯದ ಅದಕ್ಕೆ ಮಸಿಲಾಕತ್ತೀನಿ ಅಂತೇಳಿ ಜೀಟ್ ಕಾಲ ಕೊಟ್ಟು ಮಸದ.
ಸಮ ಅಣ್ಣ ಹೇಳಕತ್ತ.
ತಮ್ಮ ಎರಡು ಮೂರು ತುತ್ತ ಉಂಡು ಮತ್ತೊಂದು ತುತ್ತ ಬಾಯಾಗ ಹಾಕ್ತಿದ್ದ.
ಆಹಾ
ಅಣ್ಣನ ಕೈಯಾಗಿರ್ತಕ್ಕಂಥ ಹದನ ಕೊಳ್ಳಿ ಎತ್ತಿ ಊಟ ಮಾಡುವಂತ ತಮ್ಮಗ ರುಂಡ ಹೊಳ್ಳಕ ಚಾಲ ಮಾಡದ.
ಹಾ ತಲವಾರ ಕೊಳ್ಳಿ
ಅವಾಗ ದುಃಖ ಮಾಡಿ ತಮ್ಮಂತಾನ, ಎಣ ಯಾಕೆ ಹೊಡಿತೋ ಅಣ್ಣ ನನಗ, ಏನಾರೇ ಮಾಡಿನಣ್ಣ, ನಿನಗೇನು ಮಾಡಲ್ಲಣ್ಣ, ನಾ ಏನೂ ಬೇಡಲ್ಲಣ್ಣ, ಯಾಕೆ ಹೊಡಿತು ಅಣ್ಣ ಅಂತಿದ್ದ ತಮ್ಮ ತುತ್ತು ಬಾಯನ್ ತುತ್ತು ಹೊರಗೆ ಬಿದ್ದಿದ್ದು.
ಯಾರದು? ಆಹಾ ಹೌದಾ? ಹೌದಪ್ಪ.
ಮಗನೇ ನಿನಗೆ ಹೊಳ್ಳಿಲ್ಲಪ್ಪ ಅಂದ್ರೆ ಬಂಗಾರ ನನಗೆ ಒಬ್ಬನಿಗೆ ಹೊರುದಿಲ್ಲ, ಇವತ್ತು ನೀನು ಹೊಡೆಯಬೇಕಾಗ್ಯದ ಅಂತೇಳಿ ಮತ್ತೊಂದು ರುಂಡ ಮತ್ತೊಂದು ಎತ್ತಿ ಹೊಡೆದ ತಮ್ಮನ ರುಂಡ ಕಡೆ ಕೈ.
ಹೌದು. ಕಡಿಗಾಲ ಬಳಕ
ಅಷ್ಟನದಾಗ ತಾಯಿ ಬಿಸಿ ರೊಟ್ಟಿ ಮೊಸರು ಹಿಂಡಿ ಬುತ್ತಿ ಕಟ್ಕೊಂಡು ಮಕ್ಕಳ ಹಸ್ತ ಉಣ್ತಾವಂತ ಹೇಳಿ ತಾಯಿ ತಲೆ ಮೇಲೆ ಇಟ್ಟುಕೊಂಡು ಇಲ್ಲಿ ಮಗನ ಸಣ್ಣ ಮಗನ ರುಂಡ ಕಡ್ಯಾಕಾಗದಕ್ಕ ಆ ತನ್ನ ಮಾಡಿದ ಹೊಲದೊಳಗ ಮೂಲಿ ಒಳಗ ತಾಯಿ ಬರೋದು ಕಾಣುತ್ತ ಹಿರಿ ಮಗನಿಗೆ
ನನ್ನ ಹಾ ಹಾ ನೇಗಿಲಿ ಹೊಡಿದು ಹೊಲ್ದಾಗ ಬರುದಕ್ಕ.
ಬರೋದಕ್ಕ.
ಹಾ
ಅವಾಗಿನ ನನ್ನ ತಾಯಿ ತಮ್ಮ ಹೊಡೆದಿದ್ದು ಗೊತ್ತಾಯ್ತಂದ್ರ ನನಗ ಇಡ್ಸಲ್ಲ ನಮ್ಮ ತಾಯಿ, ಏನಾರೇ ಮಾಡಿದಕ್ಕ ಬಚಾವ್ ಮಾಡಬೇಕಂತ ತಮ್ಮನ ಹಿಂಗಾಲ ಹಿಡಿದು ದರರ ಎಳೆದು ಹೋಗಿ ಕಣಿಪಿ ಬಣಿಮ್ಯಾಗ ಮುಚ್ಚಿಬಿಟ್ಟ ಅಣ್ಣ.
ಅಣ್ಣ. ಹೌದು.
ಮುಚ್ಚಿಬಿಟ್ಟ ಎತ್ತುಗಳು ಒಂದೇ ಸೋಲು ಒದರಾಡ್ತೀವು.
ಆಹಾ
ಅಷ್ಟನರ ತಾಯಿ ಬಂದಳು, ಮಕ್ಕಳೇ ಊಟ ಮಾಡ್ರು, ತಮ್ಮ ಕರ್ಕೊಂಡು ಊಟ ಮಾಡಂದಾಗ ಅಣ್ಣಂತಾನೆ, ಯವ್ವ ಆ ಹೋಗಿ ಬರ್ತೀನಿ ನಾ ಅಣ್ಣ ಅಂತ ಹೇಳಿ ಹೋದವ ನನ್ನ ತಮ್ಮ ಹೊಳ್ಳಿ ಬಂದಿಲ್ಲ, ನಾನು ಒಬ್ಬನೇ ಗಳೆ ಹೊಡೆದೀನಿ, ನಾನು ಒಬ್ಬನೇ ಕಂಟಿ ಹಚ್ಚಿನ ಬಡಿಮಿಗೆ ಅಂತ ಹೇಳ.
ಹೌದು. ಯಾನತ ಬಂದಿಲ್ಲ. ತಾಯಿ ಮುಂದ.
ಹ ಅವಾಗ ಇರ್ಲಪ್ಪ ತಮ್ಮ ಹೊರಗೆ ಹೋಗಿರತ್ತ ತನ್ನ ವಾರಿಗೆವ್ರ ಸಂಗಟ ಆಲಕ್ಕ ಹೈರಾಣಂತ ಹೋಗಿ ನೀವು ಊಟ ಮಾಡಂದಾಗ ಅದೇ ಗಟ್ಟಿ ಮನಸ್ಸು ಮಾಡಿ ರೊಟ್ಟಿ ಮುರ್ಕೊಂಡು ಮೊಸರು ಹಾಕೊಂಡು ಉಣುತ್ತಿದ್ದ.
ಹಾ ಹಾ
ಆ ತಮ್ಮ ಹೊಡೆದಿರ್ತಕ್ಕಂಥ ಮೂಕ ಪ್ರಾಣಿ ಒಂದೇ ಸಮನ ಕಾಲು ಕೆದರಿ ಡರಿ ಹೊಳ್ಳಕ ಚಾಲ ಮಾಡುದು.
ಉಣ್ಣುವಾಗ ಹಾ ಹಾ
ತಾಯಿ ತಿಳ್ಕೊಂಡ್ಳು, ಮಕ್ಕಳ್ರ್ಯಾ ನಿಮಗೆ ಹೊಟ್ಟೆ ಹಸಿದ ಹೆಂಗ ಊಟ ಮಾಡ್ತೀರಿ ನೋಡು, ಈ ಎಲ್ಲಾ ಹೊಲದಾಗ ನೆಗ್ಲಿ ಹೊಡೆದಿರಿ, ಇಟ್ಟೆಲ್ಲ ಕಣಿಕೆ ಅದ.
ಮನಸ್ಸಿನ್ಯಾಗ. ಹಾ ಹಾ ಹೌದು.
ಮಕ್ಕಳೇ ಒಂದು ಸೂಡು ಕಣಿಕೆ ಮಾರಿ ಮುಂದೆ ಹೋಗಿದ್ರ ಬಸವಣ್ಣಪ್ಪ ತಿತ್ತಾವ ಮಕ್ಕಳೇ, ನೀವ್ ಯಾಕೆ ಹಾಕಬಾರ್ದು ಅಂತೇಳಿ ಎದ್ದು ಕಣಿಕೆ ಹಾಕಲ್ಕೊಂಟ್ಲು ತಾಯಿ.
ತಾಯಿ ಮನಸ್ಸಿನ್ಯಾಗ ಮೂಡ್
ಅವಾಗ ಹಿರಿ ಮಗಂತಾನೆ, ಯವ್ವ ಇಂಥ ಮಕ್ಕಳಿರ್ಲಕ್ಕಾಗಿ ನಿನಗ್ಯಾಕ ನಾ ಕಣಿಕೆ ಹಚ್ಚಲವ, ನಾನೇ ಹೋಗ್ತೀನಿ ಬ್ಯಾಡವ ಅಂತೇಳಿ ಊಟ ಬಿಟ್ಟು ಹೊಂಟಿದ್ದ ಮಗನೇ.
ಯಾರತ? ಹಾ
ಉಣ್ಣೋ ಮಗನಿಗೆ ಎಬ್ಬಿಸಿದ್ರೆ ತಾಯಿಗೆ ಪಾಪ ಬಡಿತದ ಮಕ್ಕಳೇ, ನೀ ಎದ್ದು ಕಣಿಕೆ ಹಾಕಿದ್ರ ನನ್ನ ಮೇಲೆ ಆಣೆಗೆ ಮಗನೇ, ನಾನೇ ಹಾಕ್ತೀನಿ ಅಂತೇಳಿ ತಾಯಿ ಹೋಗಿ ಕಣಿಕೆ ಸೂಡು ಎರ್ಲಕತ್ತಳು.
ಹೌದಪ್ಪ. ಹಕ್ಕದ ಬಳಕ
ಒಂದು ಸೂಡ ಹಿರಿದು ಎರಡನೇ ಸೂಡ ಹಿರಿತಾಳ, ಮಗನ ರುಂಡ ಕೈಯಾಗ ಬರ್ತದ.
ಕಣಿಕೆ ಒಳಗ
ಹಂಗೆ ಮಗನ ರುಂಡ ತೊಂದು ಇವ ನನ್ನ ಮಗನೆಲ್ಲ ಏನಾಯ್ತು ಮಗನೇ ಅಂತೇಳಿ ಸಿಟ್ ಸಿಟ್ಟಿಗೆ ದುಃಖ ಮಾಡಿ ಅಳತ್ತಾಳ. ಮಗನೇ ಹೆತ್ತ ಯಾಗ ಬಂದದು, ಯಾರು ಹೊಡೆದವ್ರು ನಿನಗ ಅಂತೇಳಿ ದುಃಖ ಮಾಡಿ ತಾಯಿ ಅಳತ್ತಾಳ.
ಕಣ್ಣೀರು ತೆಗೆದು. ಹೌದಾ?
ಮತ್ತೊಂದು ಸೂಡು ಹಿರಿತಾಳ, ಮಗನ ಶರೀರ ದೇಹ ಹೊರಗೆ ಬರ್ತದ, ಕಣ್ಣೀರ ಎಲ್ಲ ಒಂದೇ ಸೌಣ ಹರಿಲಕ್ ಚಲೋ ಆಗ್ತಾವ.
ಹೌದು ಹೌದು ಬಾಬಾ.
ಅವಾಗ ಇನ್ನು ಯಾರ ಸ್ಥಿತಿ ತಂದರ ಮಗನೇ ಅಂದಾಗ ಇಲ್ಲಿ ಊಟ ಕೂತಿದಲ್ಲ ಹಿರಿ ಮಗ ರಾವ ಆಗ್ಬಿಟ್ಟು.
ಹಾ
ಇದು ಅವಾಗ ಸಣ್ಣ ತಮ್ಮಗ ಕೊಂದಿದ ಅವಾಗ ಗೊತ್ತಾಗ್ಯದ, ಇನ್ನು ಅವಾಗ ಇಡಬಾರ್ದು ಅಂತೇಳಿ ಮನಸ್ಸು ಬಂತು.
ಹಾ
ಅದೇ ಕೊಳ್ಳಿತ್ತು ಅಂದ್ರೆ ತಾಯಿಗೆ ಬೆನ್ನ ಹತ್ತದ ನನ್ನ ಆತ್ಮೀಯ
ಹೌದಾ ಬಪ್ಪರ ಕಾಶಿ.
ರಾವು ಮಾರಿ ನೋಡಿ ಕೊಳ್ಳಿತ್ತು ಒಂದು ಬರೋದ ತಾಯಿ ನೋಡಿದಳು, ಯಪ್ಪ ನನ್ನ ತನ್ನ ನನ್ನ ಸಣ್ಣ ಮಗನಿಗೆ ನನ್ನ ಮಗನೇ ಹೊಡೆದಂಗ ಕಾಣ್ತಾನ, ಯಾಕೋ ಮಾರಿ ರವ್ಕೊಂಡಾಗ್ಯದ, ಇವನ ಕೈಯಾಗ ಸಿಗಬಾರ್ದಂತ ಹೇಳಿ ಬಡಿಮೆ ಸುತ್ತ ತಾಯಿ ಹಾಕ್ತಿದ್ದಳು.
ಹಾ ಹಾ ಸಿಕ್ಕರೆ ಹಾಕಿ
ಬೆನ್ನ ಹತ್ತಿದ ದೊಡ್ಡ ಮಗ, ಯಪ್ಪ ಮಗನೇ ನನಗೆ ಯಾಕೆ ಹೊಡಿತು, ನನಗೆ ಯಾಕೆ ಬೆನ್ನ ಹತ್ತಿ ಬೇಡ, ನಿನಗೇನೋ ನಾ ಮೋಸ ಮಾಡಿಲ್ಲೋ ಮಗನೇ ಅಂತಿದ್ದ.
ದೊಡ್ಡ ಮಗ ಯಾರು ಮಾಡಿಲ್ಲ.
ಅಂತಿದ್ದಳು ತಾಯಿ.
ಹೌದು.
ಇಲ್ಲವಾ ಅದು ಕೆಲಸನೇ ಬೇರೆ ಅಂತೇಳಿ ಹಣ್ಣು ಮುದುಕಿ ಎಷ್ಟು ರೌಡರ್ ಹಿಡಿತದ ಕಣಿಕೆ ಬಣಮಿ ಹೊಡೆದ ತಾಕತ್ತಿನಾಳ ಬೆನ್ನ ಹತ್ತಿ ತಾಯಿ ಕೈ ಕಡದ, ತಾಯಿ ರುಂಡನು ಹೊಡೆದ.
ಅವು ಹಾರಿ. ಹೌದು ಹೌದು.
ತಾಯಿ ರುಂಡ ಪ್ರಾಣ ಬಿಡುವಾಗ ತಾಯಿ ಅಂತಿದಳು, ಮಗನೇ ನನ್ನ ಮಕ್ಕಳು ಅವಳಿ ಚಳಿದ್ದಂಗ ಗಂಡಸ ಮಕ್ಕಳು ತಂದೆ ತೀರ್ಕೊಂಡು ಹೋಗ್ಯಾನ, ನನ್ನನ್ನು ಜೋಪಾನ ಮಾಡ್ತಾರ, ಮುಪ್ಪಾನ ವಯಸ್ಸು ಸತ್ತರ ಒಯ್ದು ಮಣ್ಣಾಗ ಇಡ್ತಾರ ಅಂತೇಳಿ ಆಶೆ ಬಹಳ ಇಟ್ಟುಕೊಂಡಿದ್ದ ಮಕ್ಕಳೇ, ಬಹಳ ನನ್ನ ಋಣ ತೀರಿಸ್ಬಿಟ್ಟಲ್ಲ ಮಗನೇ, ಆದ್ರೂ ನಿನಗ ಹರಕೆ ಕೊಡ್ತೀನಪ್ಪ, ನೀ ಹೈರಾಣಾಗಬೇಡ.
ಏನಂತ? ಹೌದು. ಹಾ ಹಾ ಹೌದು.
ಕರೆ ನಾಯಿಗ ಮಗನಾಗ ನನ್ನ ತಾಯಿ ಮಗನಿಗೆ ಇಬ್ಬರಿಗೆ ಇಲ್ಲೇ ವಾಗದ ಹೋಗಬೇಡ ಮಗನೇ, ಇದೇ ಭೂಮಿ ಒಳಗ ನಮಗೊಂಜರ ಹುಗುಳಿ ಮಣ್ಣು ಕೊಟ್ಟು ಹೋಗಪ್ಪ, ನೀ ಹೈರಾಣಾಗಬೇಡ ಮಗನೇ, ಇರ್ಲಿ ಬಂಗಾರ ಸಲುವಾಗಿ ಹೊಡೆದಿದ್ದಲ್ಲ, ಇರ್ಲಿ ಮಗನೇ, ನನ್ನ ಪ್ರಾಣ ಹೋದ್ರು ಚಿಂತಿಲ್ಲ, ನನ್ನ ತಾಯಿ ಮಗನಿಗೆ ಎರಡು ಇಬ್ಬರಿಗೆ ಇಲ್ಲೇ ಹುಗುಳಿ ಹೋಗು ನನ್ನ ಮಗನೇ ಅಂತೇಳಿ ಹರಕೆ ಕೊಟ್ಲು ಹಿರಿ ಮಗನಿಗೆ.
ಹಿರಿ ಮಗನಿಗೆ, ಹಾ ದೊಡ್ಡ ಮಗನಿಗೆ
ಅಟ್ಟ ಅಂದ ಕೂಡಲೇ ಅಲ್ಲೇ ಹಡ್ಡಿ ಮಣ್ಣು ಕೊಟ್ಟು ನಸುಕಿನ್ಯಾಗ ಎಲ್ಲಿಗಪ್ಪ ಅಂದ್ರ ಬೆಳಿಗ್ಗೆ ಐದು ಗಂಟೆಕ ಹೊತ್ತು ಹೊಂಡ್ರದಾಗ ಹೋಗ್ಬೇಕಂತೇಳಿ ಐದು ಗಂಟೆಕ ಹಾಂಡೆ ಹೇರ್ಕೊಂಡು ಹೊಂಟಿವ ಮನಿಗೆ.
ಮರಣ ಕೊಟ್ಟು ಹಾ ಗಡ್ಗಾಪುರ ಸ್ಟೇಷನ್ ಹತ್ತಕ್ಕೆ.
ಹ ತನ್ನ ಹಳ್ಳಿಗೆ ಹೊಂಟ ಅವಾಗ ಆ ಊರಾಗ ಅವತ್ತಿ ಏನಾಗಿತ್ತಪ್ಪ ಅಂದ್ರ ಏಳು ಮಂದಿ ಕಳ್ಳರು ಮನಿ ಮನಿ ತುಡುಗು ಮಾಡ್ಲಕ್ಕ ಬೆನ್ನ ಹತ್ತಿದ್ರು, ಊರಾಗ ಹುಕ್ಕಿದ್ರು.
ಹಾ ಹಾ ಯಾರ್ದು ಬಾಬಾ? ಏಸು ಮಂದಿ?
ಏಳು ಮಂದಿ ಕಳ್ಳರು, ಏಳು ಮಂದಿ ಎಲ್ಲಾರು ಮನಿ ಒತ್ತಡದಿಂದ ಚೆಕ್ ಮಾಡಿದ್ರ ಅವರಿಗೆ ಚೊಕ್ಕ ಬಂಗಾರ ಹೊಟ್ಟೆ ಸಿಕ್ಕಿದಿಲ್ಲ.
ಏಳು ಮಂದಿ ನೋಡಪ್ಪ. ಸಿಗಲಿಲ್ಲ.
ನೀರು ಕುಡಿದೇನಂದ್ರೆ ನೀರು ಸಿಕ್ಕಿದ್ದಿಲ್ಲ. ನಾಯಿ ಕಾಟ ಬಹಳ ಹೆಚ್ಚಾಗಿತ್ತು.
ಹಾ
ಸಿಕ್ಕರ್ ನಮ್ಮ ಕೈ ಕಾಲು ಮುರಿತಾರ ಅಂತೇಳಿ ಊರು ಹೊರಗೆ ಹಾರಿ ಬಂದ್ರು ಐದು ಗಂಟೆಕ.
ಹಾ
ಊರು ಹೊರಗೆ ಹಾರಿ ಬರೋದಾಗ ಊರು ಸಮೀಪದ ಗಾಡಿ ಬಂದಿತ್ತು, ಕಂಪನಿ ಹುಡ್ಕೊಂಡು ಗಾಡ್ಯಾಗ ಹಾಂಡೆ ಹುಡ್ಕೊಂಡು ಬರೋದು ನೋಡಿ ನೀರಿಡಸಾಗಿತ್ತು.
ಒಂದು ಹಾ
ಏ ತಮ್ಮ ಗಾಡಿ ತರ ಬಂದ್ರು ಏಳು ಮಂದಿ ಕಳ್ಳರು.
ಸ್ಟಾಪ್ ಮಾಡುದು.
ಹಾ ಗಾಡ್ಯಾಗ ಏನು ತೊಂದ್ ಹೊಂಟಿದಂದಾಗ ಅವ ಅಂತಾನ, ಏ ನನ್ನ ಗಾಡ್ಯಾಗ ಏನಿಲ್ಲ ಹೊರೆ ಕಡೆ.
ಹಾ ಹಾ ಕಾಯಿಪಲ್ಲೆ ಐತಿ.
ಹಾ ಕೈಪಲ್ಲ ಎಲ್ಲಿ ನೀರಿನ ಹಾಂಡೆ ಅದ, ಆ ನೀರ್ ತುಂಬ್ಕೊಂಡ್ ಹೊಂಟಿನಿ, ನೀವು ಬಿಡ್ರಿ ನನ್ನ ದಾರಿ ಅಂತಿದ.
ಹಾ ಹೌದು.
ಏ ತಮ್ಮ ನೀನು ಕೋಟಿ ಕೋಟಿ ಪುಣ್ಯ ಬರ್ಲಿಪ್ಪ, ಬೆಳತನ ತಿರುಗಿವಿ ನಮಗ ನೀರಿಡ ಸಿಗದ, ಮೊದಲು ನೀರು ಕೊಟ್ಟ ಪುಣ್ಯ ಕಟ್ಕೊಂಡ.
ಹಾ ಹೌದು. ಹಾ ಒಂದ್ ಸರಿ ನೀರು
ಏ ಕೊಡಲ್ಲ ಕೊಡಲ್ಲ ಅಂದಿವ. ಹಸದ ಬಂದಿರ್ತಕ್ಕಂಥ ಏಳು ಮಂದಿ ಕಳ್ಳರು ಒಬ್ಬನಿಗೆ ಬಿಡ್ತಾರ.
ಅವರೇನ್ ಬಿಡ್ತಾರಪ್ಪ?
ಹೊಡೆದು ಹೆಡಕ್ ಹಿಡಿದು ತಳಗ ನುಗ್ಗಿಸಿ ಬಂಗಾರ ತುಂಬಿದ ಹಾಂಡ್ಯಾಕ ಕೈ ಹಾಕ್ತಾರ.
ಹಾ
ನೀರೆಲ್ಲಿದ ಬರಬೇಕು ಬಂಗಾರದ.
ಕೈಯಾಗ ಬಂಗಾರ.
ಏಳು ಮಂದಿ ಕಳ್ಳರಂತಾರ, ಈ ಬಂಗಾರ ಕಾಲಾಗಿ ಇಡೀ ಊರೆಲ್ಲ ತಿರುಗಾಡಿವಿ, ಈ ಬಂಗಾರ ನಮಗ್ ಸಿಕ್ಕಿಲ್ಲ, ಬಂಗಾರನೇ ನಮಗ ಹುಡುಕ್ಯಾಡ್ಕೊತ ಬಂದದ, ನಾವು ಮಾಡಿದ ಪುಣ್ಯ ಐತಿ.
ಹಾ ತಿರುಗಿವಿ. ಹೌದಪ್ಪ.
ಅಷ್ಟನಾರ್ದಾಗ ಇವ ಕಂಪನಿ ಇದ್ದಿತ್ತಲ್ಲ ಅದೇ ಕೊಳ್ಳಿತ್ತು ಒಂದು ಕಳ್ಳೂರು ಹೊಳ್ಳ್ಯಾಕ ಹೊಂಟಾನ.
ಚಾಪ್ ಕೊಡ್ಲಿ ತೋದು.
ಹಾ ಕಳ್ಳೂರು ಹೊಳ್ಳ್ಯಾಕ ಹೊಂಟಾನ, ಕಳ್ಳರು ಬಿಡ್ತಾರ.
ಹಾ
ಜಂಬೆ ಸೂಚಿ ಕಳ್ಳ ಹೊರ ತೆಗೆದು ಕಲಾಸ ಮಾಡಿದ್ರ ಅವನಿಗೆ
ಅವ್ರ್ಯಾಕ್ ಬಿಡ್ತಾರ ಮಣ್ಣು
ಬಂಗಾರ ತೊಂದು ಹೋದ್ರು.
ಉದ್ದಿ ತೆಗೆವ್ರ ಅವ್ರ ನೀರು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಮನಿ ಒಳಗ ಸಂಸಾರ ಅನ್ನತಕ್ಕಂಥದ್ದು ಹಿಂಗೆ ಐತಿ.
ಹಾ ಆಯ್ತಾಯ್ತು.
ಇದು ಡೊಳ್ಳಿನ ಪದ ಹಾಕ್ಯಾರಪ್ಪ ಅಂದ್ರೆ ಸುಮ್ಮ ಮಜಾಕ್ ಅಂತ ತಿಳ್ಕೊಬ್ಯಾಡ್ರಿ.
ಇಪ್ಪತ್ತು ಎಕರೆ ನಿಂದಪ್ಪ, ಹತ್ತು ಎಕರೆ ಅಂದ ನಾ ಹೇಳ್ತೀನಿ.
ಹಾ ಒಂದೇ ಎಕರೆ ಇರ್ಲಕ್ಕ ಎಲ್ಲಾರ ಭಾಗಿ ಮಾಡ್ಕೊಂಡು ಹರಿದು ಹಂಚಿ ಉಣ್ಣುವಂತ ಮನಸ್ಸು ನಮ್ಮಲ್ಲಿರ್ಬೇಕು.
ಹಾ ಕೆಲ್ಸ ಇರ್ಬೇಕು.
ಮನ್ಯಾಗ ಅತ್ತಿ ಸೊಸಿ ಮನಿ ಒಳಗಿದ್ರ ಮನ್ಯಾಗ ಜಗಳ ಜೊತೆ ಇರಬಾರದು, ಇರಬಾರದು.
ಹಾ ಜಗಳ ಹೆಂಗಪ್ಪ?
ಮನ್ಯಾಗ ಜಗಳ ಇದ್ರ ದರಿದ್ರ ಇದ್ದಂಗ ಅದು.
ಹೆಂಗ ಹತ್ತಾರ ಜಗಳ
ಅತ್ತಿ ಸೊಸಿ ಒಂದೆಳ್ಯಾಕ ಜಗಳನೇ ನಡೀತಂದ್ರ, ಒಂದೆಳ್ಯಾಕ ಅತ್ತಿದಿ ಹೆಚ್ಚಾಲಕತ್ತಂದ್ರ ಸೊಸಿ ಗಪ್ಪ ಇರ್ಬೇಕು.
ನಡೀತಂದ್ರ? ಹಾ ಹ್ಯಾಂಗ?
ಹೆಂಗಪ್ಪ ಇರ್ಬೇಕು? ಇರ್ಲಿ, ನನ್ನ ತಾಯಿನೇ ಬೈದಾಳ, ಎಡತಾನಾರ ಬೈತಾಳ, ಬೈಲೆತ್ತೇಳಿ ಸ್ವಲ್ಪ ಬೆನ್ ಕೊಟ್ಟು ಮನ್ಯಾಗ ತನ್ನ ಕೆಲಸ ಮಾಡಿದ್ರ ಅತ್ತಿ ಎಡತಾನಾರ ಬೈತಾಳ,
ಹಾ ಸುಮ್ ಬಾವೆ ಹೊಲಸು ಹೊಲಸಾಗಿ ಸುಮ್ ಕುಡಿರ್ತದ ಬದುಕಿ.
ಶಾನೆ ಒತ್ತಟ್ಟು ಮೂಲಿ ಸುಮ್ ಕುಂದಿರ್ತಾಳ.
ಹಾ
ಮತ್ತ ಸೊಸಿನೇ ಒಂದ್ ಎಳಕ ಟಿಕ್ ಸೊಸಿನೇ ಬಂದಿಳು ಮನಿಗಂದ್ರ ಅತ್ತಿಗೆ ಬೈಲಾಕತ್ತಳ, ಇದ್ರ ನುಂಗಲಿ ಯಾಕ ಬೈಲಾಕತ್ತ, ಸ್ವಲ್ಪ ತಡ್ಕೋಬೇಕು, ಸೈಡ್ ಹೋಗ್ಬೇಕು ಕೊಟ್ಟ.
ಎದ್ದಳಪ್ಪ ಅಂದ್ರ ತಾಳ್ಕೊಳ್ಳೋ ಶಕ್ತಿ ಬೇಕು.
ಎದ್ರ ಬಿದ್ರ ಹೋದ್ರೆ ಹೆಂಗತ್ತ, ಕೂಗುಲ ಒಬ್ರ ಕೈಯಾಗ ಒಬ್ರು ಕೂಗುಲ್ ಬರ್ತಾವ.
ಹ್ಮ್ ತಾಂಗಪಟ್ಟಿ ಗೋಡಪಟ್ಟಿ ಯಾಕಂದ್ರ ಕೆಲಸ
ಹಾ ಮನ್ಯಾಗ ನೀವು ಸಾವಿರ ಗಳಿಸಿರಿ, ಮನ್ಯಾಗ ನಿಮ್ಮ ಹೊಲಸಿ ಮ್ಯಾಗ ಕೋಟಿ ಬೆಳೆಸಿರಿ, ಅದು ಯಾರು ಕೇಳಲ್ಲ. ಮನಿ ಸಾಂಪ್ರದಾಯ ಅತ್ತಿ ಹೆಂಗಳ, ಸೊಸಿ ಹೆಂಗಳ, ಗಂಡಸ ಮಕ್ಳು ಹೆಂಗಾರ, ಅವ್ರ ಮೊಮ್ಮಕ್ಳು ಹೆಂಗಾರ, ಕಲ್ತಾರೇನು, ಓಡಾಡ್ತಾರೇನು, ಸೈರ್ಯ ಅದಾರೇನು, ಇದು ಮೊದಲ ಮನ್ಯಾಗ ಪದ್ಧತಿ ಚಲೋ ಇರ್ಬೇಕು.
ಕೇಳಲ್ಲ ಕೇಳಲ್ಲ. ಹಾ ಹಾ ಹೌದು ಹೌದು ಹೌದು. ಹಾ ಹಾ ಹಾ
ತಮ್ಮ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಬೇಕು.
ಹಾ ಹಾ
ಹೆಣ್ಣು ಮಕ್ಕಳಿದ್ರೆ ಸತ್ಯ ಹಿಂಗ ಸಣ್ಣಕ್ಕಿರ್ಲಕ್ಕಾಗಿ ಹೆಣ್ಣು ಮಕ್ಕಳಿಗೆ ತಿದ್ದಿ ತೀಡಿ ಹೇಳಬೇಕು.
ಹೌದು.
ಆ ಹೆಣ್ಣು ಮಕ್ಕಳು ಹೇಳ್ದ ಒಂದು ಮೊಬೈಲ್ ಕೊಡಿಸೋದೆ, ಒಂದು ಕಿರೀಟ ಕೊಡಿಸೋದೆ, ನಾ ಈ ಹಳ್ಳ್ಯಾಗ ಹೋಲ್ಲ ಅಂದ್ರೆ ದೇಲ್ಯಾಗ ಹಾಕದೆ, ಹಂಗ ಇರುದಿಲ್ಲ.
ಹಾ ಹಾ ಬಟನ್ ಹೊಡಿಲಿ. ಹಾ
ಹೆಣ್ಣು ಮಕ್ಕಳಿಗೆ ಕಲಿಸಿದ್ರೆ ಯಾರಿಗೆ ಸಂಶಯ ಇರಬಾರ್ದು, ಯಾರಿಗೆ
ಕೆಲಸ ಹೊಟ್ಟಿರಬಾರ್ದು.
ಆಹಾ ಭಯ ಇರಬಾರ್ದು.
ಹಾ ಹಾ
ಹಂಗ ಆತ್ಮವಿಶ್ವಾಸದಿಂದ ಹೆಣ್ಣು ಮಕ್ಕಳಿಗೆ ಸಂಸ್ಕೃತಿ ತಾಯಿ ತಂದೆ ಕಲಿಸೋದು ಇರ್ತದ, ಹೌದಿಲ್ಲ?
ಹೌದು ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಯಾರು ಬಹಳ ಏನು ಮಾತಾಡಿ ನಾವೇನು ವಾಚ್ಯ ಆಗೋದು ಬೇಡ.
ಹಾ ಹಾ ಹೊಲಸಾಗೋದು ಬೇಡ,
ಆ ನಾವು ಇಟ್ಟು ಏನ್ ಹೇಳ್ತೀವಿ ಹೇಳಕ್ಕೆ ನಿಮಗೇನು ಅಷ್ಟು ನಾವು ಬಲ್ಲವರಲ್ಲ.
ಬಲವರಲ್ಲ.
ಖರೆ ಆದರೂ ಒಂದು ಮಾತು ಭಂಡಾರ ಮುತ್ಯ ಕೊಟ್ಟ ನಂದ ಬಳಕ ಭಂಡಾರ ಮಹಿಮ ನಿಮ್ಮ ನಿಮ್ಮ ಮನೆ ಒಳಗ ಮೊದಲ ಮನಿ ಗೆದ್ದ ಮಾರ್ಗ ಅಂತೇಳಿ ಭಗವಂತ ಹೇಳ್ಯಾನ.
ಶಾ ಶಾಸ್ತ್ರ ಪ್ರಕಾರ.
ಹಾ, ಅದಕ್ಕೆ ಬಹಳ ಏನು ಹೇಳೋದು ಬೇಡ.
ಹಾ ಹಾ
ಇರ್ಲಿ, ಅಂತ ಒಳ್ಳೆ ಕಲಾವಂತರು ಒಳ್ಳೆ ಜ್ಞಾನಿವಂತರ ಆಧಾರ ಅಂತೇಳಿ ನಮಗೆ ತಿಳ್ಕೊಂಡು ನಮ್ಮ ಸರಿಜೋಡಿ ಕಲಾವಂತರೇ ಇದೇ ಮಾತು ಹೇಳಿದಾಗ್ಯದ.
ಹಾ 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 ಅವ್ರು ಏನಂದ್ರಪ್ಪ?
ಹಾ, ಯಾಕಂದ್ರೆ ಪದ್ಯ ಯಾವಾಗ ನಡೆದದ ಯಾವಾಗ ಹಾಡಬೇಕು ಅನ್ನತಕ್ಕಂಥ ಮೊದಲ ಆ ಪುಂಡು ತಮ್ಮಗ ಸ್ವಲ್ಪ ಎಚ್ಚರ ಇರ್ಬೇಕು. ಹೌದು, ಆ ಹಾಡೆಲ್ಲ ರಗಡ ಭಾರಿ ನಡೆದದ.
ಬಾರಿ
ಭಂಡಾರ ಹೊಗೆ ಹಾರಬೇಕು, ಭಂಡಾರ ಹುಡಿ ಹಾರಂತದ ಪದ್ಯ ಹಿಡ್ದಾನ.
ಹಾರ್ತ. ಹಾ
ಆ ಒಂದು ನುಡಿ ಹಾಡ್ತಾನ, ಹಂಗೆ ಲಂಗದವಣಿ ತರ್ತಾನ. ಒಂದ್ ನುಡಿ ಹಾಡ್ತಾನ, ಅದ್ರ ಲಂಗದವಣಿ ತರ್ತಾನ.
ಯಾಕೋ ಲಂಗ ಕಡೆ
ಹಾಡಬೇಕು, ಶಾರ್ಟ್ಕಟ್ ಹಾಡಬೇಕು.
ದಾವಣಿ ಕಡೆ
ಯಾವ್ದಾಟಾಗ ಹಾಡಿನಂದಿರ್ಬೇಕು, ಲಾಸ್ಟಿಗೆ ನೀ ತಿಳಿಸಿರ್ಬೇಕು, ಅದು ಮಜಾ ಇರ್ತದ. ಯಾಕ್ರಿ ಸಿರ್ಸಲ್ಲಣ್ಣ ಇಂಗ್ಲಿ ಇಂಗಳಿಗೆ?
ಎತ್ತಿ ಎತ್ತಿನ ದಾವಣೆ ಹೋಗೋದು ಲಗ.
ಹಾ, ಯಾಕಪ್ಪ ಅಂದ್ರೆ ಮೊನ್ನೆ ಮೇಲ್ಕುಂದಿ ಗ್ರಾಮದೊಳಗ ಯೂಟ್ಯೂಬ್ದಾಗ ಇವತ್ತು ನಮ್ಮ ಹಾಡಿದ ಬಿಟ್ರ ಇವತ್ತು ಜಗತ್ತದೊಳಗ ಕೀಚಕನ ಪಾತ್ರ ಬಿಟ್ಟಂಗಾಗ್ಯದ.
ಹಾ ಹೆಂಚಿಗೇರಿ ಮಾತದ. ಹಾ ಹಾ
ಹೆಂಗ ಯೂಟ್ಯೂಬ್ ಕಲಾವಂತರು ಒಳ್ಳೆ ಕಲಾವಂತರು ಅದಾರ, ಎಲ್ಲಾ ಕಡೆಗೆ ಹೋಗ್ತೀರಿ ನೀವು, ಆದ್ರೂ ಒಳ್ಳೆಯವ್ರು ಇರ್ಬೇಕು.
ಹಾ ಹಾ ಹಾ
ಅದಕ್ಕ ಯಥಾ ಪ್ರಕಾರ ಈಗ ಪದ್ಯನ ಹಾಡಿ ನಾಲ್ಕು ನೋಡಿ ನಮ್ಮ ಕಲಾವಂತರಿ ಪಾಳೆ ಕೊಡೋಣ.
ನಾಲ್ಕು ನೋಡಿ. ಹಾ ಪುಂಡ. ಹಾ.